ನನಗೆ ಒಂದು ವೇಳೆ ಪ್ರೆಸ್ ಮಾಡುವಾಗ ಮಿಸ್ ಆಯ್ತು.
ಓಕೆ
ಮಿಸ್ ಆದ ತಕ್ಷಣ ನಾಲ್ಕು ಸೆಕೆಂಡ್ ಆಗಿದೆ, ಅದು ನಿಮ್ಗೆ ಇಂಜಿನ್ ಆಫ್ ಆಗಿ ಸಿಗ್ನಲ್ ಮಾಡ್ತದೆ ಪ್ರೆಸ್ ಮಾಡ್ಲಿಕ್ಕೋಸ್ಕರ.
ಓಕೆ ರೈಟ್.
ನಿದ್ರೆಗೆ ಜಾರಿದ್ರೆ ನಿಮ್ಗೆ ಅದೇ ತರ ಸಿಗ್ನಲ್ ಮಾಡ್ತದೆ.
ಹಾ ಹಾ
ಆ ನಂತರ ಬ್ರೇಕ್ ಆಗ್ತದೆ ಗಾಡಿ. ನೋಡಿ, ಈಗ ಸಿಗ್ನಲ್ ಆಯ್ತು. ಈಗ ಇನ್ನೂ ಎಚ್ಚರಿಕೆ ಆಗದಿದ್ರೆ ಸಡನ್ಲಿ ಬ್ರೇಕ್ ಆಗ್ತದೆ ಗಾಡಿ.
ಓಕೆ ಸರಿ.
ನೋಡಿ, ಬ್ರೇಕ್ ಆಯ್ತು.
ಓ ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನಮ್ಮ ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತವರು ಪ್ರಭಾಕರ್ ಮೇಸ್ತಾ ಅಂತ. ಅವರು ಹಿಂದೆ ಪೆಟ್ರೋಲ್ ಮತ್ತೆ ಡೀಸೆಲ್ ಮೆಕ್ಯಾನಿಕ್ ಆಗಿದ್ರಂತೆ, ಈಗ ವೃತ್ತಿಪರ ಚಾಲಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಒಂದು ಒಳ್ಳೆ ಡಿವೈಸ್ ಅನ್ನ ಕಂಡು ಹುಡುಕಿದ್ದಾರೆ. ಏನಂತಂದ್ರೆ, ರಾತ್ರಿ ಹೊತ್ತು ಬಹಳ ದೂರ ಆ, ನಾಲ್ಕು ಚಕ್ರದ ವಾಹನಗಳನ್ನೆಲ್ಲ ಡ್ರೈವ್ ಮಾಡ್ಕೊಂಡು ಹೋಗ್ತಾರಲ್ಲ, ಅವರಿಗೆ ನಿದ್ದೆ ಬರುವಂತ ಸಂದರ್ಭದಲ್ಲಿ ಇದು ಎಚ್ಚರಿಸುತ್ತಂತೆ. ಆ, ತುಂಬಾ ತುಂಬಾ ಚೆನ್ನಾಗಿದೆ. ನಾನು ಇದನ್ನ ಶೂಟ್ ಮಾಡೋದಕ್ಕಿಂತ ಮುಂಚೆ ಅವ್ರ ಜೊತೆ ಕಡಿಮೆ ಅಂತಂದ್ರು ಒಂದ್ ಗಂಟೆ ಮಾತಾಡಿದೆ. ನಾನು ಕೇಳಿದೆ, ಸರ್ ನಿಮ್ ಹಿನ್ನೆಲೆ ಏನು ಅಂತ. ಅವ್ರು ಹೇಳ್ತಾರೆ, ನಾನು ಓದಿದ್ದು ಕೇವಲ ಏಳನೇ ಕ್ಲಾಸ್ ಸರ್, ಅನಾನುಕೂಲ, ಮತ್ತೆ ಶಿಕ್ಷಣವನ್ನ ಮುಂದುವರ್ಸೋದಕ್ಕೆ ಆಗ್ಲಿಲ್ಲ. ಬಟ್ ಈ ತರದ ಏನಾದ್ರೂ ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡೋದೇ ನನಗೆ ತುಂಬಾ ಆಸಕ್ತಿ. ಹಾಗಾಗಿ ಆ, ಬೇರೆ ಬೇರೆದೆಲ್ಲ ಮಾಡಿದ್ದೇನೆ, ಈಗ ಸದ್ಯಕ್ಕೆ ಇದನ್ನ ನಿಮಗೆ ತೋರಿಸ್ತಾ ಇದ್ದೇನೆ ಅಂತ ಹೇಳಿದ್ರು. It's looks like very very interesting subject. ಈ ವಿಡಿಯೋ ನೋಡಿ ಸರ್, ಒಂದು ಅದ್ಭುತ ಆವಿಷ್ಕಾರವನ್ನೇ ಮಾಡಿದಿರಿ ನೀವು.
ಹೌದು ಸರ್,
ತುಂಬಾ ತುಂಬಾ ಚೆನ್ನಾಗಿದೆ. ಇದಕ್ಕೆ ಸಿಕ್ಕಾಪಟ್ಟೆ ತಲೆ ಓಡಿಸ್ಬೇಕು, ಮತ್ತೆ ಆ ತುಂಬಾ ಸಮಯ ಕೂಡ ಆಗಿದೆ ನಿಮ್ಗೆ ಅಲ್ವಾ?
ಹೌದು ಸರ್.
ಎಷ್ಟು ಎಷ್ಟು ಸಮಯ ತಾಗಿದೆ?
ಸಾಧಾರಣ ಇದೊಂದು ಇವಾಗ ಆರು ತಿಂಗಳಾಯ್ತು ಮಾಡಿ ನಾನು.
ಹ್ಮ್
ನನಗೆ ಮೂರು ತಿಂಗಳು ಅದನ್ನು ಸೆಟ್ಟಿಂಗ್ ಮಾಡಲಿಕ್ಕೆ ಟೈಮ್ ತಾಗಿದೆ.
ಹ್ಮ್
ಆನಂತರ ಈಗ ಮೂರು ತಿಂಗಳಲ್ಲಿ ಟ್ರಯಲ್ ನೋಡಿದ್ದೇನೆ ನಾನು, ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ.
ಹೌದು, ಇದು
ಇದೀಗ ರಾತ್ರಿ ಹೊತ್ತು ಡ್ರೈವಿಂಗ್ ಮಾಡುವಾಗ
ನ ರಾತ್ರಿ ಹೊತ್ತು ನಮಗೆ ನಿದ್ರೆ ಇಲ್ಲ ಮಂಪರ ಇದ್ದರೆ ನಾವು ಅದನ್ನು ಆನ್ ಮಾಡಬೇಕು.
ಓಕೆ
ನಾರ್ಮಲಿಂದ ರಿಮೋಟ್ ಕಂಟ್ರೋಲಿಗೆ ಹೋಗಬೇಕು.
ಹ್ಮ್ ಖಂಡಿತವಾಗಿಯೂ ಇದರಿಂದ ಆಕ್ಸಿಡೆಂಟ್ಸ್ ಗಳನ್ನ ತಪ್ಪಿಸಬಹುದು.
ಆನಂತರ ತಪ್ಪಿಸ್ಬೋದು. ಹಾಂ
ಓಕೆ, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಸ್ವಲ್ಪ ಹೇಳ್ಬೋದಾ? ಸೀಕ್ರೆಟ್ ಹೇಳೋದು ಬೇಡ, ಬಟ್ ಹೇಗೆ ಕೆಲಸ ಆಗುತ್ತೆ ಅಂತ ಹೇಳಿ.
ಸರಿ ಸರ್, ನಾನು ಆನ್ ಮಾಡಿ ತೋರಿಸ್ತೇನೆ ಎಲ್ಲ.
Yes yes yes.
ಸರಿ, ಇವಾಗ ನಾರ್ಮಲಿ ಡ್ರೈವಿಂಗ್, ಈಗ ಏನು ರಿಮೋಟ್ ಪ್ರೆಸ್ ಮಾಡ್ಬೇಕಂತ ಏನಿಲ್ಲ.
ಓಕೆ
ಇವಾಗ ನಾರ್ಮಲ್ ಡ್ರೈವಿಂಗ್ ಆಗ್ತಾ ಉಂಟು.
ಓಕೆ
ಇವಾಗ ನಾವು ನಿದ್ರೆಗೆ ಏನಾದರೂ ಜಾರುವ ಅನುಮಾನ ಇದ್ದರೆ ಈಗ ಇದನ್ನು ಪ್ರೆಸ್ ಮಾಡಿ ಒಮ್ಮೆ, ಆನಂತರ ನಿಮಗೆ ರಿಮೋಟ್ ಕಂಟ್ರೋಲ್.
ಸರಿ. ಹಾ ಹಾ ಓಕೆ
ಈಗ ನೀವು ರಿಮೋಟ್ ಕಂಟ್ರೋಲ್ ಇದನ್ನು ಪ್ರೆಸ್ ಮಾಡ್ತಾ ಇರಬೇಕು, ಒಂದು ನಾಲ್ಕು ಸೆಕೆಂಡ್ ಒಳಗೆ ಪ್ರೆಸ್ ಆಗಬೇಕು ರಿಮೋಟ್.
ಓಕೆ ಓಕೆ.
ಒಂದು ವೇಳೆ ಮಿಸ್ ಆದರೆ ನಿಮಗೆ ಇಂಜಿನ್ ಆಫ್ ಆಗಿ ಸಿಗ್ನಲ್ ಕೊಡ್ತದೆ.
ಹಾ ಹಾ ಅದ್ಯಾವ ತರ?
ನೋಡಿ, ಈಗ ಸಿಗ್ನಲ್ ಬಂತು, ಪುನಃ ಇಂಜಿನ್ ಆಫ್ ಆಯ್ತು.
ಓಕೆ
ನಮಗೆ ಎಚ್ಚರಿಕೆ ಆದರೆ ಪುನಃ ಇದು ಮಾಡಿದರೆ ಅದು ಆಫ್ ಆಗಿ ಪುನಃ ಇಂಜಿನ್ ಆನ್ ಆಯ್ತು.
ಓಕೆ
ರನ್ನಿಂಗ್ನಲ್ಲಿ, ಗಾಡಿ ರನ್ನಿಂಗ್ನಲ್ಲಿ ಅಕಸ್ಮಾತ್ ನಿದ್ರೆಗೆ ಜಾರಿದ್ರೆ ಇದು ಲೈಟ್ ಎಲ್ಲ ಆಗಿ ಸಿಗ್ನಲ್ ಆಗಿ ನಿಮಗೆ ಬ್ರೇಕ್ ಆಗ್ತದೆ.
ಓಕೆ. ಹಾ
ಇದು ಬ್ರೇಕ್ ಮೋಟ್ರು.
ಓಹೋ ಓಹೋ ಹೋ.
ಹೌದು, ನೋಡಿ ಇವಾಗ ನಾನು ಪ್ರೆಸ್ ಮಾಡಲಿಲ್ಲ, ಈಗ ಸಿಗ್ನಲ್ ಆಯ್ತು.
ಓಕೆ.
ಇನ್ನು ನಮ್ಗೆ ಎಚ್ಚರಿಕೆ ಆಗಲಿಲ್ಲ ಅಂದ್ರೆ ಈ ಮೋಟ್ರ್ ವರ್ಕ್ ಆಗ್ತದೆ. ಇವಾಗ ಇದು ಬ್ರೇಕ್ ಮೋಟ್ರು,
ಓ, ಗಾಡಿಗೆ ಬ್ರೇಕ್ ಆಗಿ.
ಬ್ರೇಕ್ ಇದು ನಿಮ್ಗೆ ಐದು ನಿಮಿಷ ವರ್ಕ್ ಆಗಿ ಬ್ರೇಕ್ ಜಾಮ್ ಆಗ್ತದೆ ನಾಲ್ಕು ವೀಲ್. ಇದೆಲ್ಲ ಕಂಟಿನ್ಯೂ ಆನ್ ಇರ್ತದೆ.
ಸರಿ
ಹಾಕಿ ಡೋರ್.
ಸರಿ ಸರ್, ಸ್ಟಾರ್ಟ್ ಮಾಡ್ತೇನೆ ಗಾಡಿ.
ಎಸ್,
ಇದೀಗ ರಿಮೋಟ್ ಅಲ್ಲೇ ಸ್ಟಾರ್ಟ್ ಆಗ್ತದೆ.
ಓಕೆ.
ನಿಮ್ದು ಕ್ಲಚ್ ಆನ್ ಇದು ಆಫ್ ಮಾಡಿದ್ರೆ ರಿಮೋಟ್ ಅಲ್ಲೇ ಸ್ಟಾರ್ಟ್, ರಿಮೋಟ್ ಅಲ್ಲೇ ಸ್ಟಾರ್ಟ್ ಆಗ್ತದೆ, ರಿಮೋಟ್ ಅಲ್ಲೇ ಬಂದ್ ಆಗ್ತದೆ.
ಹ್ಮ್ ಓ ಓಕೆ.
ಇದ್ರಲ್ಲೇ ನೋಡಿ ಬಂದ್ ಮಾಡ್ತೇನೆ, ಬಂದಾಯ್ತು.
ಹಾ ಓಕೆ.
ಹ, ಪುನಃ ಸ್ಟಾರ್ಟ್ ಮಾಡ್ತೇನೆ, ಸ್ಟಾರ್ಟ್ ಆಯ್ತು ರಿಮೋಟ್ ಅಲ್ಲೇ.
ಹ್ಮ್ ರೈಟ್. ಓಕೆ.
ಇವಾಗ ನಮ್ಗೆ ರಾತ್ರಿ ಡ್ರೈವಿಂಗ್ ಅಲ್ಲಿ ನಿದ್ರೆ ಬರುವ ಅಂದಾಜಿದ್ರೆ ನಾವು ಈ ಇದು ರಿಮೋಟ್ ಪ್ರೆಸ್ ಮಾಡ್ಬೇಕು ಫಸ್ಟಿಗೆ.
ಹಾ ಹಾ ಓಕೆ.
ನಿಮ್ಗೆ ಪ್ರೆಸ್ ಮಾಡಿದ ನಂತರ
ಅಂದ್ರೆ ಡ್ರೈವಿಂಗ್ ಮಾಡ್ತಾ ಪ್ರೆಸ್ ಮಾಡ್ತಾ ಇರ್ಬೇಕು.
ಡ್ರೈವಿಂಗ್ ಮಾಡ್ತಾ ಈಗ ಫಸ್ಟ್ ಪ್ರೆಸ್ ಮಾಡಿ ನಂತರ ರಿಮೋಟ್ ಕಂಟ್ರೋಲ್ ಡ್ರೈವಿಂಗ್ ಅಲ್ಲಿ ಹೋಗ್ಬೇಕು.
ಹಾ ಓಕೆ ಓಕೆ.
ಈಗ ರಿಮೋಟ್ ಕಂಟ್ರೋಲ್ ಡ್ರೈವಿಂಗ್. ಇವಾಗ ನಾನು ರಿಮೋಟ್ ಆಫ್ ಮಾಡಿದ್ರೆ, ಇದು ಪ್ರೆಸ್ ಮಾಡದಿದ್ರೆ ಆಟೋಮೆಟಿಕ್ ಆಗಿ ಸಿಗ್ನಲ್ ಆಗ್ತದೆ.
ಹಾ ಹಾ ಓಕೆ
ರನ್ನಿಂಗ್ ನಲ್ಲಿ ಆದ್ರೆ ನಿಮ್ಗೆ ಆಟೋಮೆಟಿಕ್ ಪುನಃ ನೀವು ಪ್ರೆಸ್ ಮಾಡಿದ್ರೆ ಆನ್ ಆಗ್ತದೆ.
ಓಕೆ
ಇಲ್ಲದ್ರೆ ನೋಡಿ ಈಗ ಇದು ಬ್ರೇಕ್ ಆಗ್ತದೆ ಗಾಡಿ, ಆಟೋಮೆಟಿಕ್ ಆಗಿ ಬ್ರೇಕ್, ಇಂಡಿಕೇಟರ್ ಎಲ್ಲ ಆನ್ ಆಗ್ತದೆ,
ಓಕೆ. ಓಹೋ ಹೋ ಓಹೋ ಹೋ ಹೋ ಇಂಡಿಕೇಟರ್ ಎಲ್ಲ ನಾಲ್ಕು ಕಡೆದ್ದು.
ನಾಲ್ಕು ಕಡೆ ಆನ್ ಉಂಟು ಈಗ.
ಓಕೆ. ಓ ಹೌದು, ಎಸ್. ಹಾ ಓಕೆ ಸರ್, ಇದನ್ನ ಯಾವುದೇ ನಾಲ್ಕು ಚಕ್ರದ ವಾಹನಕ್ಕೆ ಅಳವಡಿಸಬಹುದು ಹಾಗಾದ್ರೆ?
ಬ್ರೇಕ್ ಲೈಟ್ ಎಲ್ಲ ಆನ್ ಆಗ್ತದೆ ಎಲ್ಲ ಆಗ್ತದೆ ಸರ್. ಕಂಪನಿಯವರ ಹತ್ರ ಆಗ್ತದೆ.
ಹಾ
ನಾವಂದ್ರೆ ಅಂದ್ರೆ ಒಂದೊಂದು ಗಾಡಿ ಒಂದೊಂದು ಟೈಪ್ ಇರ್ತದೆ, ಅದರಿಂದ ಸಹ ಕಷ್ಟ.
ಹಾ
ಈಗ ಇಂಥದೇ ಗಾಡಿ ಆದ್ರೆ ನಾನು ಗ್ಯಾರಂಟಿ ಹೇಳ್ಬೋದು.
ಹ್ಮ್ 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 ಹ್ಮ್
ಬೇರೆ ಬೇರೆ ಗಾಡಿ ಆದ್ರೆ ಸಿಸ್ಟಮ್ ಎಲ್ಲ ಚೇಂಜ್ ಇರ್ತದೆ.
ಓಕೆ
ಕಂಪನಿಯವರಿಗಾದ್ರೆ ತುಂಬಾ ಸುಲಭ.
ಓಕೆ.
ಹೌದು, ಡಿವೈಸ್ ಡಿವೈಸ್ ಸೇಮ್ ಬರ್ಬೋದು, ಆದ್ರೂ ಕೆಲವು ಸಿಸ್ಟಮ್ ಎಲ್ಲ ವೈರಿಂಗ್ ಎಲ್ಲ ಸಿಸ್ಟಮ್ ಚೇಂಜ್ ಚೇಂಜ್ ಇರುವಾಗ ಅದೆಲ್ಲ ಸ್ವಲ್ಪ ಕಷ್ಟ ಆಗ್ತದೆ.
ಈಗ ಇದನ್ನ ಹಾ ಹಾ ಹಾ
ಈಗ ಇದೇ ಗಾಡಿ ಆದ್ರೆ ನಾನು ಹೇಳ್ತೇನೆ ಗ್ಯಾರಂಟಿ ಅಂತ ಹೇಳಿ.
ಓಕೆ.
ಹೌದು
ಅಂದ್ರೆ ಈಗ ವಿಡಿಯೋ ನೋಡಿ ಯಾರಾದ್ರೂ ನಮ್ಗೆ ಇದನ್ನ ಮಾಡ್ಕೊಡಿ ಅಂತ ಕೇಳಿದ್ರೆ, ಯಾವುದೋ ಒಂದು ನಾಲ್ಕು ಚಕ್ರದ ವಾಹನದವರು, ಅದು ಕಾರು, ಅದು ಇನ್ನೋವಾ, ಸ್ವಿಫ್ಟ್ ಈ ತರ ಎಲ್ಲ ಇರುತ್ತಲ್ಲ, ಆ ಅದಕ್ಕೆಲ್ಲ ನೀವು ಮಾಡಿ ಕೊಡ್ತೀರಾ?
ಹೌದು ಹೌದು ಹೌದು, ನಾನು ಮಾಡಿ ಕೊಡ್ಲಿಕ್ಕೆ ಆಗುದಿಲ್ಲ ಸರ್.
ಹೌದಾ?
ಅದಂದ್ರೆ ಅದೇ ಚೇಂಜಸ್ ಇರ್ತದೆ.
ಹ್ಮ್
ಕಂಪನಿಯವರಿಗೆ ಆದ್ರೆ ಸುಲಭ.
ಓಕೆ.
ಹೌದು, ಅವ್ರದ್ದು ಸೆಟ್ಟಿಂಗ್ ಬೇರೆ ಒಂದು ಇರ್ತದೆ, ಅವ್ರಿಗೆ ಗೊತ್ತಿರ್ತದೆ.
ಸೊ ಓಕೆ.
ನಾವು ಅದನ್ನು ಹುಡ್ಕುತ್ತಾ ಹೋದ್ರೆ ನಮ್ಗೆ ಒಂದು ವಾರ ಹೋಗ್ಬೋದು.
ಹ್ಮ್ ಓಕೆ ಓಕೆ.
ಹೌದು,
ಈಗ ಈ ಕಂಪನಿಯವ್ರು ಬಂದು ನಮ್ಗೆ ಇದ್ರದ್ದು ಸೀಕ್ರೆಟ್ ಹೇಳಿ ಅಂತ ಹೇಳಿದ್ರೆ ನೀವು ಹೇಳ್ತೀರಾ?
ಹಾ, ಸೀಕ್ರೆಟ್ ಅಂದ್ರೆ ಅವರು ಕೈ ನಮ್ ಕೈ ಜೋಡಿಸಿ ಏನಾದ್ರು, ಹೌದು, ಆ ತರ ಆದ್ರೂ ಮಾಡ್ಬೋದು.
<laughs> ಓಕೆ, ಸೊ ನಾವು ಹಾಗಾದ್ರೆ ಈಗ ನಿಮ್ಮ ಮನೆಯಿಂದ ಬೇರೆ ಕಡೆ ಬಂದಿದ್ದೇವೆ, ಒಂದು ಹೈವೇಗೆ ಬಂದಿದ್ದೇವೆ.
ಬಂದಿದ್ದೇವೆ. ಹೌದು,
ಇದು ಉಡುಪಿಯಲ್ಲಿ Ambagil to Perampalli road.
Perampalli road. ಹೌದು,
Yes sir, ಈಗ ಒಂದು ಪ್ರಶ್ನೆ, ಇದು ಸಿಟಿ ಒಳಗಡೆ ಯೂಸ್ ಆಗಲ್ಲ ಅಲ್ಲ?
ಹೇಳಿ ಸರ್. ಇಲ್ಲ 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 ಸರ್, ಸಿಟಿ ಒಳಗೆ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ನಿಮ್ಗೆ ಗೇರ್ ಚೇಂಜ್ ಮಾಡ್ಬೇಕು, ಸ್ಟೇರಿಂಗ್ ಟರ್ನ್ ಮಾಡ್ಬೇಕು, ಆವಾಗ ರಿಮೋಟ್ ಪ್ರೆಸ್ ಮಾಡ್ಲಿಕ್ಕೆ ಆಗುದಿಲ್ಲ.
ಓಕೆ
ಹೌದು, ನಿಮ್ಗೆ ಲಾಂಗ್ ಹೈವೇಯಲ್ಲಿ ಮಾತ್ರ.
ಓಕೆ,
ಹೌದು, ಆವಾಗ ನಿದ್ರೆ ಮಂಪರಿದ್ರೆ ಮಾತ್ರ ಇದನ್ನು ಯೂಸ್ ಮಾಡ್ಲಿಕ್ಕೆ.
ಸರಿ.
ಈಗ ಸಡನ್ಲಿ ನಿಮ್ಗೆ ಬೇಡ ಅಂದ್ರೆ ಬ್ರೇಕ್, ಗಾಡಿ ಬ್ರೇಕ್ ಆಯ್ತು ಏನಾದ್ರು ಅಂದ್ರೆ ಸಡನ್ಲಿ ನಿಮ್ಗೆ ಮ್ಯಾನ್ಯುವಲ್ ಡ್ರೈವಿಂಗ್ ಮಾಡ್ಬೋದು. ಹಾಕಿ ಇದು ಸ್ವಿಚ್ ಇದು ಆನ್ ಮಾಡಿದ್ರೆ ಸರಿ ಮ್ಯಾನುವಲ್.
ಓಕೆ, ಸರಿ
ಪುನಃ ಮನ್ಪರಿಗೆ ಹೋದ್ರೆ ಪುನಃ ರಿಮೋಟ್ ಕಂಟ್ರೋಲ್ ಹೋದ್ರೆ ಸರಿ ಅದು.
ಸರಿ, ಈಗ ತೋರಿಸಿ ಸರ್ ಇದು ಹೇಗೆ ವರ್ಕ್ ಆಗುತ್ತೆ ಅಂತ.
ಸರಿ ಸರ್, ಆಯ್ತು ಸರಿ ಸರ್.
ಆಯ್ತಾ? ರೆಡಿ.
ಈಗ ನಾರ್ಮಲಿ ಡ್ರೈವಿಂಗ್, ಇದು manual driving
Okay okay
sir, ಇದು ಮ್ಯಾನುವಲ್ ಡ್ರೈವಿಂಗ್ ಸರ್.
okay
ಈಗ ನಾನು ರಿಮೋಟ್ ಕಂಟ್ರೋಲ್ ಹೋಗ್ತೇನೆ. ಫಸ್ಟ್ ಇದನ್ನು ಪ್ರೆಸ್ ಮಾಡ್ತೇನೆ.
ಓಕೆ
ಪ್ರೆಸ್ ಮಾಡಿದ ತಕ್ಷಣ ನಾನೀಗ ರಿಮೋಟ್ ಕಂಟ್ರೋಲ್ ಹೋದೆ, ರಿಮೋಟ್ ಕಂಟ್ರೋಲ್ ಆನ್ ಆಯ್ತು.
okay okay
ಈಗ ಪ್ರೆಸ್ ಮಾಡ್ತಾ ಇರ್ಬೇಕು ನಾನು, ನಾಲ್ಕು ಸೆಕೆಂಡ್ ಒಳಗೆ ಪ್ರೆಸ್ ಆಗ್ತಾ ಇರ್ಬೇಕು ಲಾಂಗ್ ಡ್ರೈವಿಂಗ್ ಅಲ್ಲಿ.
ಸರಿ. ಓಕೆ, ಇದು ನಾಲ್ಕು ಸೆಕೆಂಡ್ ಮಾತ್ರನಾ ಅಥವಾ ಜಾಸ್ತಿ ಇಡಕ್ಕಾಗತ್ತಾ?
ಜಾಸ್ತಿ ಇಡ್ಲಿಕ್ಕೆ ಆಗ್ತದೆ ಸರ್, ಆದ್ರೂ ಅದು ಪ್ರಯೋಜನ ಇಲ್ಲ.
ಹಾ, ಸರಿ, ಓಕೆ, ಹಾ,
ಹೌದು ನೋಡಿ, ಇವಾಗ ನನಗೆ ಒಂದು ವೇಳೆ ಪ್ರೆಸ್ ಮಾಡುವಾಗ ಮಿಸ್ ಆಯ್ತು.
ಓಕೆ
ಮಿಸ್ ಆದ ತಕ್ಷಣ ನಾಲ್ಕು ಸೆಕೆಂಡ್ ಆಗಿದೆ, ಅದು ನಿಮ್ಗೆ ಇಂಜಿನ್ ಆಫ್ ಆಗಿ ಸಿಗ್ನಲ್ ಮಾಡ್ತದೆ ಪ್ರೆಸ್ ಮಾಡ್ಲಿಕ್ಕೋಸ್ಕರ.
ಓಕೆ, ರೈಟ್,
ನೋಡಿ ಸರ್, ಈಗ ನಾನು ಪ್ರೆಸ್ ಮಾಡುದಿಲ್ಲ ನೋಡಿ, ಈಗ ಬಿಟ್ಟೆ ನಾನು.
ಆಯ್ತು. ಓಕೆ,
ನೋಡಿ, ಇಂಜಿನ್ ಆಫ್ ಆಗಿ ಸಿಗ್ನಲ್ ಆಯ್ತು. ನಾನೀಗ ಪುನಃ ಪ್ರೆಸ್ ಮಾಡಿದೆ, ಪುನಃ ಸ್ಟಾರ್ಟ್ ಆಗಿ ಹೋಯ್ತು, ಸ್ಟಾರ್ಟ್ ಆಯ್ತು.
ಓ ಓಕೆ, ಪುನಃ ಸ್ಟಾರ್ಟ್ ಆಯ್ತು. ಓಕೆ, ಹಾ ಹಾ ಹಾ,
ಇದೇ ತರ ಪುನಃ ಪ್ರೆಸ್ ಮಾಡಿದ್ರೆ ಸರಿ, ಮಿಸ್ ಆದ್ರೆ ಅಕಸ್ಮಾತ್ ನಮ್ಗೆ ಈಗ ನಿದ್ರೆಗೆ ನಾವು ಜಾರಿದ್ರೆ, ನಾನು ತೋರಿಸ್ತೇನೆ ಸರ್,
ಓಕೆ ಓಕೆ, ಸರಿ, ಹಾ
ನಿದ್ರೆಗೆ ಜಾರಿದ ತಕ್ಷಣ ಇನ್ನೂ ಎಕ್ಸಲೇಟರ್ ಜಾಸ್ತಿ ಆಗುದು.
ಹಾ, ಓಕೆ,
ಯಾಕಂದ್ರೆ ನಮ್ದು ಕಾಲಿನ ಭಾರ ಮೇಲೆ ಬೀಳ್ತದೆ, ಪುನಃ ಜಾಸ್ತಿ ಆಗ್ತದೆ.
ಬೀಳ್ತದೆ, ಹೌದು, ಸರಿ,
ನೋಡಿ, ನೀವು ಸ್ವಲ್ಪ ಗಟ್ಟಿ ಇಟ್ಕೊಳ್ಳಿ ಸರ್.
ಹಾ
ನೋಡಿ ಸರ್, ಈಗ ನಿದ್ರೆ ನಿದ್ರೆಗೆ ಜಾರಿದ್ರೆ ನಿಮ್ಗೆ ಅದೇ ತರ ಸಿಗ್ನಲ್ ಮಾಡ್ತದೆ.
ಹಾ ಹಾ,
ಆ ನಂತರ ಬ್ರೇಕ್ ಆಗ್ತದೆ ಗಾಡಿ. ನೋಡಿ, ಈಗ ಸಿಗ್ನಲ್ ಆಯ್ತು. ಈಗ ಇನ್ನೂ ಎಚ್ಚರಿಕೆ ಆಗದಿದ್ರೆ ಸಡನ್ಲಿ ಬ್ರೇಕ್ ಆಗ್ತದೆ ಗಾಡಿ.
ಓಕೆ, ಸರಿ.
ನೋಡಿ, ಬ್ರೇಕ್ ಆಯ್ತು, ಬ್ರೇಕ್ ಆಗಿ ಸ್ಟಾಪ್ ಸ್ಟಾಪ್ ಆಯ್ತು.
ಓ
ನೋಡಿ, ಬ್ರೇಕ್ ಪ್ಯಾಡ್ಲು ಒಳಗೋಯ್ತು ಅಲ್ಲಿ,
ಓ, ಇದು ತನ್ನಷ್ಟಕ್ಕೆ ಗಾಡಿ ಬ್ರೇಕ್ ಆಯ್ತು.
ತನ್ನಷ್ಟಕ್ಕೆ ಬ್ರೇಕ್ ಆಯ್ತು. ಈಗ ನಾಲ್ಕು ವೀಲ್ ಜಾಮ್ ಆಗಿ ನಿಮ್ಗೆ ಬ್ರೇಕ್ ಲೈಟ್ ಮತ್ತೆ ಇಂಡಿಕೇಟರ್ ಎಲ್ಲ ಆನ್ ಉಂಟು, ಈ ಸಿಗ್ನಲ್ ಆನ್ ಉಂಟು ಈಗ. ಸೊ ಈಗ ಬ್ರೇಕ್ ಜಾಮ್ ಆಗಿದೆ ಸರ್ ರನ್ನಿಂಗ್ ನಲ್ಲಿ.
ಓಕೆ,
ಇವಾಗ ನಾವು ಇದನ್ನ ಫ್ರೀ ಮಾಡ್ಬೇಕಾದ್ರೆ ಮೊದ್ಲು ಪೆಡ್ಲ್ ಪ್ರೆಸ್ ಮಾಡ್ಬೇಕು ಬ್ರೇಕ್ ಇದು.
ಹ್ಮ್, ಓಕೆ,
ಆ ನಂತರ ಇಲ್ಲೊಂದು ಬಟನ್ ಇದು ಕೊಟ್ಟಿದ್ದೇನೆ ನಾನು.
ಸರಿ,
ಈ ಬಟನ್ ಒತ್ತಿದ್ರೆ ಇಲ್ಲಿ ಕೆಂಪು ಲೈಟ್ ಆಗ್ತದೆ ನೋಡಿ, ಪ್ರೆಸ್ ಮಾಡಿ ತೋರಿಸ್ತೇನೆ
ಓಕೆ, ಹ್ಮ್,
ನೋಡಿ.
ಆಯ್ತು.
ಆಯ್ತು, ಅಲ್ಲಿಗೆ ಬ್ರೇಕ್ ಫ್ರೀ ಆಯ್ತು ಈಗ.
ಓಹೋ ಹೋ ಹೋ,
ಹೌದು, ಇನ್ನು ನೀವು ನಾರ್ಮಲ್ಗೆ ಹೋಗಿ ಮ್ಯಾನ್ಯಲ್ಗೆ ಹೋಗಿ ಗಾಡಿ ಸ್ಟಾರ್ಟ್ ಮಾಡಿ,
ಹಾ, ಗಾಡಿ ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಆಯ್ತು.
ಶಬಾಷ್.
ಹೌದು, ಈಗ ನೀವು ಮೂವ್ ಮಾಡ್ಕೊಂಡು ಹೋಗ್ಬೋದು.